ನಮಸ್ತೆ ಕರ್ನಾಟಕ One Point Tv ಗೆ ಸ್ವಾಗತ. ಪ್ರಾಕೃತಿಕ ದುರಂತಕ್ಕೆ Myanmar ನಲುಗಿ ಹೋಗಿದೆ. ಶುಕ್ರವಾರ ಮಯನ್ಮಾರ್ನಲ್ಲಿ ಏಳು ಪಾಯಿಂಟ್ ಏಳು ಮತ್ತು ಆರು ಪಾಯಿಂಟ್ ನಾಲ್ಕು ತೀವ್ರತೆಯ ಎರಡು ಪ್ರಬಲ ಭೂಕಂಪಗಳು ಸಂಭವಿಸಿದೆ. ಕಂಪನದ ತೀವ್ರತೆ ಎಷ್ಟು ಪ್ರಬಲವಾಗಿದೆ ಎಂದ್ರೆ ಅವು ಥೈಲ್ಯಾಂಡ್ ರಾಜಧಾನಿ ಬ್ಯಾಂಕಾಕ್ನಲ್ಲೂ ಅದರ ಅನುಭವ ಉಂಟಾಗಿದೆ. Myanmar ಭೂಕಂಪದ ಪರಿಣಾಮದಿಂದ ಸುಮಾರು ಒಂಬೈನೂರು ಕಿಲೋಮೀಟರ್ ದೂರದಲ್ಲಿರುವ ಬ್ಯಾಂಕಾಕ್ನಲ್ಲಿ ಒಂದು ಬಹುಮಹಡಿ ಕಟ್ಟಡ ಕುಸಿತವಾಗಿದೆ. ಇದರಿಂದ ಇಬ್ಬರು ಕಾರ್ಮಿಕರು ಸಾವನ್ನಪ್ಪಿದ್ದಾರೆ ಮತ್ತು ನಲವತ್ತಕ್ಕೂ ಹೆಚ್ಚು ಜನರು ಅವಶೇಷಗಳ ಅಡಿಯಲ್ಲಿ ಸಿಲುಕಿಕೊಂಡಿದ್ದಾರೆ. Myanmar ಮತ್ತು ಥೈಲ್ಯಾಂಡ್ನಲ್ಲಿ ಸಂಭವಿಸಿದ ಭಾರೀ ಭೂಕಂಪದಿಂದ ಸಾವನ್ನಪ್ಪಿದವರ ಸಂಖ್ಯೆ ಎರಡು ದೇಶಗಳಲ್ಲಿ ಹೆಚ್ಚಾಗ್ತದೆ. ಮಯನ್ಮಾರ್ನಲ್ಲಿ ಇದುವರೆಗೆ ಸುಮಾರು ಒಂದು ಸಾವಿರದ ಏಳ್ನೂರು ಜನರು ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗುತ್ತದೆ ಹಾಗೂ ಸುಮಾರು ಮೂರು ಸಾವಿರದ ನಾಲ್ಕುನೂರು ಜನರು ಗಾಯಗೊಂಡಿದ್ದಾರೆ. ಅಲ್ಲದೆ ಮುನ್ನೂರು ಜನರು ಕಾಣೆಯಾಗಿದ್ದಾರೆ ಎಂದು ಅಲ್ಲಿನ ಆಡಳಿತಾರೂಢ ಜುಂಟಾ ತಿಳಿಸಿದೆ. ಅದೇ ರೀತಿ ಬ್ಯಾಂಕಾಕ್ನಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಹದಿನೇಳಕ್ಕೆ ಏರಿದೆ ಎಂದು ನಗರಾಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಬ್ಯಾಂಕಾಕ್ ಮಹಾನಗರ ಪ್ರಾಧಿಕಾರದ ಪ್ರಕಾರ ಮೂವತ್ತೆರಡು ಜನರು ಗಾಯಗೊಂಡಿದ್ದಾರೆ ಮತ್ತು ಎಂಬತ್ತೆರಡು ಜನರು ಇನ್ನೂ ಪತ್ತೆಯಾಗಿಲ್ಲ. ಭೂಕಂಪಗಳು ಮಯನ್ಮಾರ್ನಲ್ಲಿ ಸಾಮಾನ್ಯ. ಅಲ್ಲಿ ಸಾವಿರದ ಒಂಬೈನೂರ ಮೂವತ್ತು ಮತ್ತು ಸಾವಿರದ ಒಂಬೈನೂರ ಐವತ್ತಾರರ ನಡುವೆ ದೇಶದಾದ್ಯಂತ ಉತ್ತರದಿಂದ ದಕ್ಷಿಣಕ್ಕೆ ಸಾಗುವ ಸಾಗಿಂಗ್ ಫಾಲ್ಟ್ ಬಳಿ ಏಳು ಪಾಯಿಂಟ್ ಸೊನ್ನೆ ಅಥವಾ ಅದಕ್ಕಿಂತ ಹೆಚ್ಚಿನ ತೀವ್ರತೆಯ ಆರು ಪ್ರಬಲ ಭೂಕಂಪಗಳು ಸಂಭವಿಸಿದ್ವು. ಇನ್ನು ಎರಡು ಸಾವಿರದ ಹದಿನಾರರಲ್ಲಿ ಮಧ್ಯ ಮಯನ್ಮಾರ್ನ ಪ್ರಾಚೀನ ರಾಜಧಾನಿ ಬಗಾನ್ನಲ್ಲಿ ಸಂಭವಿಸಿದ ಆರು ಪಾಯಿಂಟ್ ಎಂಟು ತೀವ್ರತೆಯ ಭೂಕಂಪದಲ್ಲಿ ಮೂವರು ಸಾವನ್ನಪ್ಪಿದ್ರು. ಇಂತಹ ಭೂಕಂಪಕ್ಕೆ ಕಾರಣವೆಂದರೆ ಭೂಮಿಯ ಕೆಳಗಿನ ಟೆಕ್ಟೋನಿಕ್ ಪ್ಲೇಟ್ಗಳ ಚಲನೆಯಿಂದಾಗಿ ಹಠಾತ್ ಶಕ್ತಿಯು ಬಿಡುಗಡೆಯಾದಾಗ ಭೂಕಂಪ ಸಂಭವಿಸುತ್ತೆ. ಅಂದ್ರೆ ಭೂಮಿಯ ಹೊರಕವಚ ಲಿಥೋಸ್ಫಿಯರ್ ದೊಡ್ಡ ಪ್ಲೇಟ್ಗಳಾಗಿ ವಿಭಜನೆಗೊಂಡಿರ್ತದೆ. ಅವು ನಿಧಾನವಾಗಿ ಚಲಿಸಿ ಪರಸ್ಪರ ವಿರುದ್ಧವಾಗಿ ತಳ್ಳಲು ಪಡುವುದರಿಂದ ಒತ್ತಡವು ಸಂಗ್ರಹಗೊಂಡು ಭೂಕಂಪದ ಅಲೆಗಳ ರೂಪದಲ್ಲಿ ಅದರ ತೀವ್ರತೆಯ ಶಕ್ತಿಯು ಬಿಡುಗಡೆಗೊಳ್ಳುತ್ತೆ. ಹೀಗೆ ಮಯನ್ಮಾರ್ನಲ್ಲೂ ಭೂಕಂಪಕ್ಕೆ ಪ್ರಚೋದಕ ಉಂಟಾಗಿದ್ದು, Myanmar ಸಾಗಿಂಗ್ ಫಾಲ್ಟ್ನ ಉದ್ದಕ್ಕೂ ಇರುವ ಭಾರತೀಯ ಪ್ಲೇಟ್ ಮತ್ತು ಬರ್ಮಾ ಮೈಕ್ರೋಪ್ಲೇಟ್ನ ನಡುವಿನ ಪ್ರಮುಖ ಟೆಕ್ಟೋನಿಕ್ ಗಡಿಯಾಗಿದೆ. ಇವು ವರ್ಷಕ್ಕೆ ಹನ್ನೊಂದು ಮಿಲಿಮೀಟರ್ನಿಂದ ಹದಿನೆಂಟು ಮಿಲಿಮೀಟರ್ ದರದಲ್ಲಿ ಚಲಿಸುತ್ತೆ. ಇದು ಸಣ್ಣ ಪ್ರಮಾಣದಲ್ಲಿ ಕಾಣಿಸಬಹುದು, ಆದರೆ ಕಾಲಾನಂತರದಲ್ಲಿ ನಿರಂತರ ಚಲನೆಯ ಒಟ್ಟು ಒತ್ತಡ ಸಂಗ್ರಹ ಪ್ರಬಲ ಭೂಕಂಪಗಳಿಗೆ ಕಾರಣವಾಗುತ್ತೆ.
ಇನ್ನು ಇಂತಹ ಪ್ರಾಕೃತಿಕ ವಿಕೋಪಗಳ ಸಂಭವವನ್ನ ಖಚಿತವಾಗಿ ವಿಜ್ಞಾನ ಲೋಕವು ಹೇಳಲು ಸಾಧ್ಯ ಇಲ್ಲ. ಆದ್ರೆ ನಿಸರ್ಗ ಜೀವಿಗಳು ಇವುಗಳನ್ನ ಗುರುತಿಸ್ತವೆ. ಪರಿಸರದ ವಿನಾಶಕಾರಿ ಘಟನೆಗೂ ಕೆಲ ಹೊತ್ತಿಗೂ ಮುನ್ನ ಅದು ಪ್ರಾಣಿಗಳ ಅರಿವಿಗೆ ಬರ್ತದೆ. ಇದರಿಂದ ಪ್ರಾಣಿಗಳು ಅಸಹಜನ ನಡವಳಿಕೆಯನ್ನ ತೋರುತ್ತೆ. ಅಲ್ಲದೆ ಪಾಶ್ಚಿಮಾತ್ಯ ಜಾನಪದ ಕಥೆಗಳ ಪ್ರಕಾರ ಜಲಚರ ಜೀವಿಗಳು ಭೂಕಂಪಗಳ ಸೂಚನೆಯನ್ನ ಭೂಮಿಯ ಮೇಲೆ ಮುಂಚಿತವಾಗಿ ನೀಡುತ್ತವೆ. ನೂರಾರು ಅಡಿ ಆಳದಲ್ಲಿ ಇರುವ ಓರ್ ಫಿಶ್ ಈ ಭೂಕಂಪ ಸಂಭವಿಸುವ ಮುನ್ನ ಅಂದ್ರೆ ಫೆಬ್ರವರಿ ಆರಂಭದಲ್ಲೇ ಕ್ಯಾಲಿಫೋರ್ನಿಯಾ ಬೀಚ್ ದಡದಲ್ಲಿ ಕಾಣಿಸಿಕೊಂಡಿದೆ. ಜೊತೆಗೆ ಡೋಮ್ಸ್ ಡೇ ಮೀನು ಇತ್ತೀಚೆಗೆ ಲ್ಯಾಂಜರ್ ರೂಟ್ನ ತೀರದಲ್ಲಿ ಬಂದು ಬಿದ್ದಿದೆ. ಹಾಗೆ ಟ್ಯಾಸ್ಮೇನಿಯಾದ ಕಡಲ ತೀರದಲ್ಲಿ ಕಳೆದ ತಿಂಗಳು ನೂರೈವತ್ತಕ್ಕೂ ಹೆಚ್ಚು ಕಿಲ್ಲರ್ ತಿಮಿಂಗಿಲಗಳು ಕಾಣಿಸಿಕೊಂಡಿದ್ವು. ಈ ಎಲ್ಲಾ ಜಲಚರ ಜೀವಿಗಳು ಸಾಮಾನ್ಯವಾಗಿ ಸಮುದ್ರದ ಅತ್ಯಂತ ಆಳದಲ್ಲಿ ಜೀವಿಸುತ್ತೆ. ಆದ್ರೆ ಪ್ರಾಕೃತಿಕ ವಿಕೋಪಗಳ ಮುನ್ನ ಭೂಮಿಯ ಮೇಲೆ ಕಾಣಿಸಿಕೊಳ್ತವೆ ಎಂದು ಹೇಳಲಾಗುತ್ತೆ. ಈ ನಿಗೂಢ ಜಲಚರಗಳ ಇಂತಹ ವರ್ತನೆಯು ಭವಿಷ್ಯದ ಪ್ರಾಕೃತಿಕ ದುರಂತದ ಸಂಕೇತವಾಗಿರುತ್ತೆ. ಇದೊಂದು ದಂತಕಥೆಯಾದ್ರೂ ಸತ್ಯಕ್ಕೆ ಅತ್ಯಂತ ಹತ್ತಿರವಾಗಿದೆ. ಅನೇಕ ವರ್ಷಗಳಿಂದ ಇಂತಹ ನಿದರ್ಶನಗಳನ್ನ ಜಲಚರ ಜೀವಿಗಳು ನೀಡ್ತಾ ಬಂದಿದೆ. ವೈಜ್ಞಾನಿಕ ಲೋಕಕ್ಕೂ ಭೇದಿಸಲಾಗದ ಕೆಲವು ಸಂಗತಿಗಳನ್ನ ನಿಸರ್ಗ ಜೀವಿಗಳಿಂದ ತಿಳಿದುಕೊಳ್ಳಬಹುದು. ಅಂತೆಯೇ ಮಯನ್ಮಾರ್ನಲ್ಲಿ ಉಂಟಾದ ಭೂಕಂಪದ ಸೂಚನೆಯನ್ನ ಕಳೆದ ತಿಂಗಳೇ ಜಲಚರ ಜೀವಿಗಳು ತಮ್ಮ ಭೂಮಿಯ ಮೇಲಿನ ಅಸ್ತಿತ್ವದ ಮೂಲಕ ತಿಳಿಸಿವೆ. ಇದಾಗಿತ್ತು ಮಯನ್ಮಾರ್, ಥೈಲ್ಯಾಂಡ್ ಹಾಗೂ ಬ್ಯಾಂಕಾಕ್ನಲ್ಲಿ ಸಂಭವಿಸಿದ ಭೂಕಂಪದ ಪರಿಣಾಮ, ಕಾರಣ ಹಾಗೂ ಇದರ ಕುರಿತು ಜೀವ ಸಂಕುಲಗಳು ನೀಡುವ ಸೂಚನೆಯ ಮಾಹಿತಿ. ಮತ್ತಷ್ಟು ವರದಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇವೆ. ಇದು One Point Tv.